Hello guys, welcome back to Brogang. ಈಗ ಡಿಸೆಂಬರ್ ಸ್ಟಾರ್ಟ್ ಆಗಲಿಕ್ಕೆ ಬಂತು. ಈಗ ನಾವು ಒಂದು ಶಾಪಿಗೆ ಬಂದಿದ್ದೇವೆ. ಕ್ರಿಸ್ಮಸ್ಸಿಗೆ ಬೇಕಾಗುವ ಐಟಮ್ಸ್ ಯಾವುದೆಲ್ಲ ಕಲೆಕ್ಷನ್ ಮ್ಯಾಂಗ್ಳೂರಲ್ಲಿ ಎಕ್ಸ್ಕ್ಲೂಸಿವ್ ಆಗಿ different type of Christmas decorations ಆಗಿರ್ಬೋದು, ಬೇರೆ ಐಟಮ್ಸ್ ಆಗಿರ್ಬೋದು, ಕ್ರಿಸ್ಮಸ್ಸಿಗೆ ರಿಲೇಟೆಡ್ ಐಟಮ್ಸ್ ಎಲ್ಲಿ ಸಿಗ್ತದೆ ಅಂತೇಳಿ ನಿಮಗೆ ಇವತ್ತು ನಾವು ಈ ಇಂದಿನ ವಿಡಿಯೋದಲ್ಲಿ ತೋರಿಸ್ತೇವೆ. ಹಾಗಾಗಿ ಸೊ ಬನ್ನಿ ಹೋಗುವ. ಈ ಥರದ ವೆರೈಟಿ ಡೆಕೋರೇಷನ್ಸ್ ಐಟಮ್ ಸಿಗ್ತಾ ಇರುವುದು ನಿಮಗೆ ಮ್ಯಾಂಗ್ಳೂರಿನ one of the famous shop, that is Jerosa ಕಂಪನಿಯಲ್ಲಿ. ಇದು ಲೊಕೇಟ್ ಆಗಿರುವುದು ಮಿಲಾಗ್ರಿಸ್ ಚರ್ಚ್ನ ಆಪೋಸಿಟ್. ಸೊ ಒಳಗಡೆ ಬರುವಾಗ ನಿಮಗೆ ನೋಡ್ಬೋದು, ಫುಲ್ ಕ್ರಿಸ್ಮಸ್ ಕಲೆಕ್ಷನ್ಸೇ ಕಾಣ್ತಾ ಉಂಟು. ಹಾಗೆ ಬನ್ನಿ, ಈ ಕಡೆ ಒಂದು ಸೆಕ್ಷನ್ ಇದೆ, ಎಕ್ಸ್ಕ್ಲೂಸಿವ್ ಕ್ರಿಸ್ಮಸ್ ಇದು ಸೆಕ್ಷನ್. ಬನ್ನಿ ನೋಡಿ, ಬರುವಾಗಲೇ ನಿಮಗೆ ಕಾಣ್ಬೋದು ಒಂದು ಕ್ರಿಸ್ಮಸ್ ಟ್ರೀ ಇದೆ, ವೈಟ್ ಒನ್. ಇದು ನಿಮಗೆ ನಮ್ಮ ಕ್ರಿಸ್ಮಸ್ ಟ್ರೀಗೆ ಹ್ಯಾಂಗಿಂಗ್ ಐಟಮ್ಸ್, ಡೆಕೋರೇಷನ್ಸ್ ಐಟಮ್ಸ್ ನೋಡಿ, 90 ರುಪೀಸಿಂದ ಸ್ಟಾರ್ಟ್ ಆಗ್ತದೆ. ಇದಕ್ಕಿಂತ ಚಿಕ್ಕದು ಬೇಕಿದ್ರು ಕೂಡ ಉಂಟು ನೋಡಿ, ಬೇರೆ ಬೇರೆ ಥರದ್ದು. ಇದಕ್ಕೆ 100 ರುಪೀಸ್. ಮತ್ತೆ ಒಂದು ನೆಕ್ಸ್ಟ್ ಸೆಟ್ ಆಫ್ ಐಟಮ್ಸ್ ಇದೆ, 125 ಇದಕ್ಕೆ ಸೆಟ್ ಆಫ್ ಐಟಮ್ಸ್ ಇದೆ. ಮತ್ತೆ ನೆಕ್ಸ್ಟ್ ಇದಕ್ಕೆ ಬರೋದಾದ್ರೆ 225. ಸ್ವಲ್ಪ ಐಟಮ್ಸ್ ಕ್ವಾಂಟಿಟಿ ಜಾಸ್ತಿ ಉಂಟು.
ಇದು ಯಾವುದಕ್ಕೆ? ಕ್ರಿಸ್ಮಸ್ಸಿಗೆ
ಹೌದು, ಅದು ಕ್ರಿಸ್ಮಸ್ ಟ್ರೀಗೆ ಹಾಕ್ಲಿಕ್ಕೆ.
ಹಾಕ್ಲಿಕ್ಕೆ.
ನೆಕ್ಸ್ಟ್ ಇದು ನೋಡಿ, ಇದು ಡಿಯರ್, ಇದಕ್ಕೆ 125. ಒಳ್ಳೆದುಂಟು ಇದು ನೋಡ್ಲಿಕ್ಕೆ ಕೂಡ. ಮತ್ತೆ ನಮ್ದು ಬೆಲ್ಸ್ ಇದೆ, ಡಿಫ್ರೆಂಟ್ ಟೈಪ್ ಡಿಫ್ರೆಂಟ್ ಸೈಜಸ್ ಅಲ್ಲಿ ಇದೆ. 175 ಇದೆ, 100 ರುಪೀಸಿಗೆ ಬೇಕಿದ್ರೆ 4 ನೋಡಿ, ಇದಕ್ಕೆ 175, ಇದಕ್ಕೆ ನೋಡಿ 100 ರುಪೀಸಿಗೆ ಒಳ್ಳೇದುಂಟು ಇದು, ಕಲರ್ ಅಟ್ರಾಕ್ಟಿವ್. ಮತ್ತೆ ನಿಮಗೆ ಮಿಕ್ಸ್ ಟೈಪಲ್ಲಿ ಬೇಕಿದ್ರೆ ಮಿಕ್ಸ್ ಕಲರ್ಸ್ ಇದೆ, ಮಿಕ್ಸ್ಡ್ ಕಲರ್ಸ್. ನಿಮ್ಮದು ಗೋಲ್ಡನ್ ಇದೆ.
ಮತ್ತೆ ನೋಡಿ, ಇದು ನೆಕ್ಸ್ಟ್ ಸೈಜ್, ಅದರಲ್ಲಿ ದೊಡ್ಡ ಸೈಜ್ ಸ್ವಲ್ಪ ₹110 ದೊಡ್ಡದಕ್ಕೆ. ಮತ್ತೆ ನೋಡಿ, ಸಿಂಗಲ್ ಕಲರಲ್ಲಿ ಬೇಕಾದ್ರೆ ಸಿಗ್ತದೆ, ಮತ್ತೆ ಮಿಕ್ಸ್ಡ್ ಅಲ್ಲಿ ಬೇಕಾದ್ರೆ ಕೂಡ ಸಿಗ್ತದೆ. ಮತ್ತೆ ಈ ಥರದಲ್ಲಿ ಇಲ್ಲಿ ಒಂದು ನೋಡಿ, ಇದಕ್ಕೆ 375, ಅಟ್ರಾಕ್ಟಿವ್ ಒನ್ಸ್ 375 ಇದೆ. ಮತ್ತೆ ಈ ಬಾಲ್ ಸೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ವೆರೈಟೀಸ್ ಇದೆ ನೋಡಿ, ತೋರಿಸ್ತೇವೆ ನಿಮಗೆ. ಇಲ್ಲಿ ನೋಡಿ, ಡಿಫ್ರೆಂಟ್ ಟೈಪ್ಸ್ ಆಫ್ ಬೆಲ್ಸ್ ಎಲ್ಲ ಇದೆ.
ಹೇಗುತ್ತೆ?
ಬೆಲ್ಸ್ ನಿಮಗೆ ವೇರಿಯಸ್ ರೇಟ್ಸ್ ಅಲ್ಲಿ ಇದೆ. ಮತ್ತೆ ಇಲ್ಲೊಂದು ಡೆಕೋರೇಟಿವ್ ಇದು ಕೂಡ ಒಳ್ಳೆದುಂಟು, ₹110 ಏಂಜಲ್ ಇದು.
ಇದು ಲೈಟ್ ಬರ್ತದಾ ಏನು?
ನೋಡು, ಹೌದು,
ಲೈಟ್ ಉಂಟು.
ಲೈಟ್ ಬರ್ತದೆ ಅದ್ರ.
ಓ, ಕಲರ್ ಕಲರ್ ಉಂಟು.
ಇದುಂಟು ನೋಡಿ, ಇದು ಸ್ಟಾರ್ ನೋಡಿ, ನೈಸ್ ಒನ್, 225, ಚಂದ ಇದುಂಟು.
ಹ್ಮ್.
ಮತ್ತೆ ಇದರಲ್ಲಿ ಬೇರೆ ಹೌದು, ಗಿಫ್ಟ್ ಕೊಡ್ಲಿಕ್ಕೆ ನೋಡಿ.
ಅದ್ರಲ್ಲಿ ಗಿಫ್ಟ್ ಎಲ್ಲ ಕೊಡ್ಬೋದು.
ಇದೆಲ್ಲ ಹೊಸತು ಈಗ ನೋಡುದು ನಾವು, ಮುಂಚೆ ಇರ್ಲಿಲ್ಲ ಈ ತರ. ನೋಡಿ, ಇದು ನೋಡಿ, ಯಾವುದು ಗಿಫ್ಟ್ ಕೊಡ್ಲಿಕ್ಕೆ ಏನಾದಿದ್ರೆ Christmas
ಇದು ಬೆಸ್ಟ್ ಎಲ್ಲರಿಗೆ ಗಿಫ್ಟ್ ಕೊಡ್ಲಿಕ್ಕೆ. ಅದೆಂತ? Christmas friend.
ಏನಾದ್ರು ಹಾಕಿ ಕುಸ್ವಾರ್ ಕೊಡ್ಲಿಕ್ಕಿದ್ರೆ ಸ್ವಲ್ಪ ಇಲ್ಲಿ ಹಾಕಿ ಕೊಡ್ಬೋದು. ಮತ್ತೆ ಇದು ಉಂಟು ನೋಡಿ, ಆನ್ ಆಗುದಿಲ್ಲ.
ಇದೆಲ್ಲ ಕ್ರಿಸ್ಮಸ್ ಫ್ರೆಂಡ್ ಕೊಡ್ಬೋದು.
ಹೌದು, ಗಿಫ್ಟ್ಸ್.
ಕ್ಯಾಂಡಲ್.
ಇದು ನೋಡಿ, ಇದು ನಮ್ಮ ಡೋರಿಗೆಲ್ಲ ಹ್ಯಾಂಗ್ ಮಾಡ್ತಾರೆ ಸ್ಯಾಂಟಾ ಕ್ಲಾಸ್. ದೊಡ್ಡ ದೊಡ್ಡದ ಸೈಜ್ ಎಲ್ಲ ದೊಡ್ಡ, ಬೇರೆ ಡಿಫ್ರೆಂಟ್ ಸೈಜಿಗೆ ಡಿಫ್ರೆಂಟ್ ರೇಟ್ ಇದೆ. ಸೈಜ್ ಮೇಲೆ ರೇಟ್ಸ್ ಎಲ್ಲ ಡಿಪೆಂಡ್ ಆಗ್ತದೆ. ಮತ್ತೆ ನೋಡಿ, Christmas related gift hampers, gift bags ಇದೆ ನೋಡಿ.
ಇದು ಗಿಫ್ಟ್ ಕೊಡ್ಲಿಕ್ಕೆ.
ಹೌದು, ಗಿಫ್ಟ್ ಹಾಕಿ ಕೊಡ್ಲಿಕ್ಕೆ ಬ್ಯಾಗ್ಸ್ ಇದೆ.
ಹೌದು.
ಸ್ಟ್ರೈಟ್ ಬೇಕಿದ್ರೆ ಸ್ಟ್ರೈಟ್ ಕೂಡ ಇದೆ ನೋಡಿ. ವೈಡ್ ಕೂಡ ಬೇಕು, ವೈಡ್ ಇದೆ. ಮೆಟೀರಿಯಲ್ ಅಲ್ಲಿ ಕೂಡ ಇದೆ, ಡಿಫ್ರೆಂಟ್ ಮೆಟೀರಿಯಲ್ ನೋಡಿ. ಇದು ನೋಡಿ, ಇದು ಕೂಡ ಒಳ್ಳೇದುಂಟು, ಸೂಪರ್ ಉಂಟು. ಇದು ಕಲರ್ ಎದ್ದು ಕಾಣ್ತದೆ.
ಇದು ಲೈಟ್ ಉಂಟು ಮಾರ್ರೆ. ಇದಕ್ಕೆಷ್ಟು? 75 rupees. ಓ, ಓಕೆ.
ಚಿಕ್ಕ ಸ್ಟಾರ್ 125. ಇದೆಂತ? ಇದೆಲ್ಲ ಕ್ರಿಸ್ಮಸ್ ಟ್ರೀಗೆ. ಇದಕ್ಕೆ ಎಷ್ಟು? 175 ಇದಕ್ಕೆ. ವೈಟ್ ಸ್ನೋಬಾಲ್. ಇದು ಸ್ಟಾರ್. ಇದಕ್ಕೆ ಎಷ್ಟು? ಇದು ಕೂಡ ಸೇಮ್ 175. ಇದೆಲ್ಲ ಕ್ರಿಸ್ಮಸ್ ಟ್ರೀಗೆ ಹಾಕ್ಲಿಕ್ಕೆ. ತುಂಬಾ ಉಂಟು ಐಟಮ್, ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ತುಂಬಾ ಅಂದ್ರೆ ತುಂಬಾ ಉಂಟು, ನೋಡ್ಬೋದು. ತುಂಬಾ ಉಂಟು ಮಾರ್ರೆ ಐಟಮ್ ಇಲ್ಲಿ. ಇದು ಲ್ಯಾಂಪ್, ಇದು ಕ್ರಿಸ್ಮಸ್ ಟ್ರೀಗೆ ಹಾಕ್ಬೋದು. ಇಲ್ಲಿ ನೋಡಿ ಸ್ಟ್ಯಾಚು ಕೂಡ ಉಂಟು, ಮೂರ್ತಿ.
ಇದು ನೋಡಿ, ಇದು ಸ್ಟಿಕ್ಕರ್ಸ್ ಡೋರಿಗೆಲ್ಲ ಅಟ್ಯಾಚ್ ಮಾಡೋದು. ವೇರಿಯಸ್ ಟೈಪ್ಸ್ ಇದೆ ನೋಡಿ, ಇಷ್ಟು ದೊಡ್ಡದು ಕೂಡ ಇದೆ.
ಓ, ದೊಡ್ಡದುಂಟು ಮಾರ್ರೆ. ಇದಕ್ಕೆ ಎಷ್ಟು?
ಹೌದು, ಎಷ್ಟು ದೊಡ್ಡ 195 ಹಾಕಿದ್ದಾರೆ, ಬಟ್ ಡೌಟ್ ನನಗೆ 195.
195. ಇದು ಡೋರಿಗೆ ಹಾಕ್ಲಿಕ್ಕಾ?
ಎಲ್ಲಿ ಕೂಡ ಹಾಕ್ಬೋದು, ಎಲ್ಲಿ ಮನಸ್ಸು ಬೇಕು ಅಲ್ಲಿ.
<laughs> ತುಂಬಾ ಉಂಟು ಕಲೆಕ್ಷನ್, ಎಲ್ಲರೂ ಬನ್ನಿ.
ಹೌದು, ತುಂಬಾ
ಜೆರೋಸಾ ಜೆರೋಸಾ.
ನೆಕ್ಸ್ಟ್ ನೋಡಿ ನೋಡಿ, ಇಲ್ಲಿ ಇಲ್ಲಿ ಉಂಟು ನೋಡಿ.
ಓಹ್,
ದೊಡ್ಡದು ಫುಲ್ ಸೆಟ್ 150 ರುಪೀಸ್.
150.
ಇಷ್ಟು ದೊಡ್ಡದು ಸೆಟ್, ನೈಸ್. ನಿಮಗೆ ಜಾಸ್ತಿ ಬಾಲ್ಸ್ ಇದು ಬೇಕಿದ್ರೆ ಅದಕ್ಕೆ ಒಂದು ಇದು ಸೆಲೆಕ್ಟ್ ಮಾಡಬೇಕು. ಡಿಫ್ರೆಂಟ್ ಸೈಜ್ ಅಲ್ಲಿ ಉಂಟು.
ತುಂಬಾ
ಕಲರ್ ನೋಡಿ, ಇದು ನಮ್ಗೆ ಸ್ವಲ್ಪ ಅಟ್ರಾಕ್ಟಿವ್ ಕಾಣ್ತದೆ ಈ ತರದ್ದು.
ಕಲರ್ ಕಲರ್ ಉಂಟು ಎಲ್ಲ. ಇದು ಚಿಕ್ಕ ಕ್ರಿಸ್ಮಸ್ ಟ್ರೀಗೆ ಆಗ್ತದೆ. ಶೈನಿಂಗ್ ಕೂಡ ಉಂಟು ಮಾರ್ರೆ ಇಲ್ಲಿ. ದೊಡ್ಡ ದೊಡ್ಡದುಂಟು. ಗಟ್ಟಿ ಕಟ್ಟುದು
ಈಗ ನಾವು ಕ್ರಿಸ್ಮಸ್ ಕ್ರಿಬ್ಬಿದ್ದೊಂದು ಸೆಟ್ ಇದು ಪ್ಯಾಕ್ ಆಗಿದೆ.
ಇಲ್ಲಿ ಉಂಟಲ್ಲ
ಓಕೆ, ಇದನ್ನು ನೋಡಿ 375ಗೆ. ನೈಸ್. 5 ಚಿಕ್ಕ ಸೆಟ್ 375 ಇಂದ ಸ್ಟಾರ್ಟ್ ಆಗ್ತದೆ.
ಚಿಕ್ಕ ಸೆಟ್.
ಇದಕ್ಕಿಂತ ಸಣ್ಣ ನಮ್ಗೆ ಇಲ್ಲಿ ಕಾಣಲಿಲ್ಲ.
ದೊಡ್ಡದು ಕೂಡ ಉಂಟಲ್ಲ ಇಲ್ಲಿ.
ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಸೆಕ್ಷನ್ ಅದರಲ್ಲಿ ಇದು ಉಂಟು ನೋಡಿ, ಸ್ವಲ್ಪ ದೊಡ್ಡ ಆಯ್ತು, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದೆ. ಮತ್ತೆ ನೆಕ್ಸ್ಟ್ ಬರೋದಾದ್ರೆ ನಿಮ್ಗೆ ಈ ತರದಲ್ಲಿ ಬರ್ತದೆ. ಈ ತರದಲ್ಲಿ ನಿಮ್ಗೆ 1675 ನೋಡಿ.
ಹೌದು,
ಈ ತರದ್ದು ನೋಡಿ, ಬೇರೆ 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 ಸೆಟ್ ಇದೆ ಬೇಕಿದ್ರೆ. ನೆಕ್ಸ್ಟ್ ನಿಮ್ಗೆ ಸಿಂಗಲ್ ನೋಡಿ, ಸ್ವಲ್ಪ ದೊಡ್ಡದದ್ರಲ್ಲಿ
ದೊಡ್ಡ ದೂರ ಉಂಟು. 675.
3675, 3750.
ಓ, ಇದೆಲ್ಲ ಸೆಟ್ಟಾ?
ಹೌದು
ಸೆಟ್ ಅಂದ್ರೆ ಇದು ಇದೆಲ್ಲ ಬರ್ತದೆ ಒಟ್ಟಿಗೆ.
ಹೌದು, ಗೊತ್ತಿದೆ.
370 ಅಲ್ಲ, 3750.
3750. ಮತ್ತೆ ಈಚ್ ಪೀಸ್ ಬೇಕಿದ್ರೆ, ಸಿಂಗಲ್ ಸಿಂಗಲ್ ಪೀಸ್ ಬೇಕಿದ್ರೆ 675. ಮತ್ತೆ ನಿಮ್ಗೆ ನೋಡಿ, ಇದು ನೋಡಿ, ಇದು ಚಿಕ್ಕದು.
ಚಿಕ್ಕ ಇದಕ್ಕೆ
ಇದು ನೋಡಿ, ತುಂಬಾ ಅಟ್ರಾಕ್ಟಿವ್ ಉಂಟು. ಈ ತರದ್ದು ತುಂಬಾ ಅಟ್ರಾಕ್ಟಿವ್ ಉಂಟು ನೋಡಿ, ನೋಡುವಾಗಲೇ ಒಂದು
ಪರ್ಚೇಸ್ ಮಾಡುವಂತಾಗ್ತದೆ.
ಇಲ್ಲ ಇಲ್ಲ ನೋಡಿ, ಇದು 2975 ಇದಕ್ಕೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ಹೇಳ್ಬೋದು.
ಹೌದು.
ನೋಡಿ, ಇದೊಂದುಂಟು, ಇದು ಫೈಬರ್ ಅಂತ ಕಾಣ್ತದೆ ನಂಗೆ. ಹೌದು, ಇದು ಫೈಬರ್. ಸಣ್ಣದು ಬೇಕಿದ್ರೆ ಒಂದೇ ಒಂದು 4 ಪೀಸಸ್ ಬೇಕಿದ್ರೆ ಇದೊಂದು ಕಲೆಕ್ಷನ್ ಇದೆ 575 ಅಲ್ಲಿ. ನೆಕ್ಸ್ಟ್ ಆಚೆ ಕಡೆ ಇದು ನೋಡಿ, 2475ಗೆ ಇದೊಂದು ಸೆಟ್ ಒಳ್ಳೇದಿದೆ, ಡಿಫ್ರೆಂಟ್.
ಓ, ಡಿಫ್ರೆಂಟ್ ಕಲರ್ ಅಲ್ಲ,
ಹೌದು, ಡಿಫ್ರೆಂಟ್ ಕಲರ್ ಅಲ್ಲಿ. ಮತ್ತೆ ಅದಕ್ಕಿಂತ ಚಿಕ್ಕದೊಂದು ನೋಡಿ, ಚಿಕ್ಕ ಸ್ಮಾಲ್ ಇಂಡೋರ್ ಇಡ್ಲಿಕ್ಕೆ, ಮನೆಯಲ್ಲಿ ಇಡ್ಲಿಕ್ಕೆ, ಮನೆ ಒಳಗೆ ಒಂದು ಚೆನ್ನಾಗಿ ಕಾಣ್ತದೆ.
ಹೌದು.
ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಇದು ತೋರಿಸಿದ್ದೇವೆ, ಬಟ್ ಡಿಫ್ರೆಂಟ್ ಸ್ವಲ್ಪ ವೆರೈಟಿ. ಅದಾದ್ಮೇಲೆ ನಿಮಗೆ ಇದಿದೆ ನೋಡಿ, ಫುಲ್ ವೈಟ್,
ಓ, ಫುಲ್ ವೈಟ್
ಕ್ರೀಮ್ ವೈಟ್ ಅಲ್ಲಿ ಜಸ್ಟ್ 4975 ವೈಟ್ ಅಲ್ಲಿ ಇದೆ.
ತುಂಬಾ ಉಂಟು ಇಲ್ಲಿ, ಒಂದು ಅಲ್ಲ.
ಹೌದು, ಜಸ್ಟ್ ಒಂದು ಯಾರಿಗೆಲ್ಲ ಆಲಸ್ಯ ಆಗ್ತದೆ ಕ್ರಿಸ್ಮಸ್ ಕ್ರಿಬ್ ಮಾಡ್ಲಿಕ್ಕೆ, ಜಸ್ಟ್ ಹೋಗಿ ಇಡ್ಲಿಕ್ಕೆ ಒಂದು ಟೇಬಲ್ ಅಲ್ಲಿ 12, ಹೌದು, 1275 ಇದೆ.
ಒಂದು ಇಡ್ಲಿಕ್ಕೆ ಇರ್ತದಲ್ಲ, ಇಡ್ಬೇಕಾಯ್ತು ಎಲ್ಲರೂ.
ಇದೊಂದು ಸೆಟ್ ಇದೆ. ಮತ್ತೆ ನೋಡಿ, ಈ ತರದೊಂದಿದೆ, ಇದು ಕೂಡ ಜಸ್ಟ್ ಇಂಡೋರ್ ಇಡ್ಲಿಕ್ಕೆ ನಿಮ್ಗೆ ಒಳ್ಳೇದು.
ಅದು ಒಂದಲ್ಲ, ತುಂಬಾ ಉಂಟು. ಹೌದು,
ಅದರಲ್ಲಿ ಸ್ವಲ್ಪ ದೊಡ್ಡದಿದೆ, ದೊಡ್ಡ ನೋಡಿ ಚಂದ ಉಂಟು.
ದೊಡ್ಡದುಂಟು ಸ್ವಲ್ಪ, ಸಣ್ಣದುಂಟು.
ಮತ್ತೆ ಇಲ್ಲಿ ಒಂದು ಅಟ್ರಾಕ್ಟಿವ್ ಐಟಮ್ ಇದೆ, ನಿಮ್ಗೆ ತೋರಿಸ್ತೇನೆ. ಇದು ನೋಡಿ,
ಒಳ್ಳೇದುಂಟಲ್ಲ?
ಹೌದು, ಒಳ್ಳೇದುಂಟು ಇದು. ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ರಿಬ್ಸ್ ಇದೆ ನಿಮಗೆ ಬೇಕಿದ್ರೆ ಡಿಫ್ರೆಂಟ್ ತುಂಬಾ ಇದು ನೋಡಿ. ಇದು ನೋಡಿ, ಈ ತರದೊಂದು ಇದೆ. ಈ ತರದ್ದು ಕೂಡ ಒಳ್ಳೆ ಚಂದ ಕಾಣ್ತದೆ. ಮತ್ತೆ ಫ್ರೇಗ್ರೆನ್ಸ್ಡ್ ಕ್ಯಾಂಡಲ್ಸ್ 275ಗೆ,
275ಗೆ ಚಿಕ್ಕದು,
ತುಂಬಾ ಚಿಕ್ಕ, ಒಳ್ಳೇದುಂಟು.
ಒಳ್ಳೇದುಂಟು. ಇದೊಂದು ಪೀಸ್ ನೋಡಿ, ಒಳ್ಳೇದುಂಟು ಕ್ರಿಸ್ಮಸ್ಸಿಗೆ. ಇದು ಗಿಫ್ಟ್ ಮಾಡ್ಬೋದಲ್ಲ?
ಹೌದು.
ಇನ್ನೊಂದುಂಟು.
ಇದು ನೋಡಿ, ನಿಮ್ಗೆ ಕ್ರಿಸ್ಮಸ್ಸಿಗೆ ಕ್ರಿಬ್ಬಿಗೆ ಇಡುವಂತದ್ದೆಲ್ಲ ಇಲ್ಲಿ ಉಂಟು. ಇದು ವೈಟ್ ಪ್ಯಾಟರ್ನ್ ಅಲ್ಲಿ. ನೋಡಿ, ಎಷ್ಟು ಐಟಮ್ಸ್ ಉಂಟು ಇಲ್ಲಿ ನೋಡಿ ನೀವು. ನೋಡಿ, ಇದು ನೋಡ್ಬೋದು, ಒಂದು ಫುಲ್ ಸೆಟ್ ಉಂಟು ಇಲ್ಲಿ. ಇದೊಂದು ನೋಡಿ, ಇದು ನೋಡ್ಲಿಕ್ಕೆ ನಿಮ್ಗೆ ಮಾರ್ಬಲ್ ಹಾಗೆ ಕಾಣ್ತದೆ, ಆದ್ರೆ ಮಾರ್ಬಲ್ ಅಲ್ಲ ಇದು, ಒಂದು ಸೂಪರ್ ಡಿಸೈನ್ ಉಂಟು. ಜಸ್ಟ್ 650ಗೆ. ಕೆಳಗೆ ಬಿದ್ರೆ ಕೂಡ ಒಡೆಯಲ್ಲಂತೆ ನೋಡಿ ಅಂತೆ, ಹೊಸತು ಬಂದದ್ದು ನೋಡಿ. ಇದಕ್ಕೆ ಸ್ಟ್ಯಾಂಡ್ ಉಂಟು. ಹೌದು, ಇದಕ್ಕೆ ನೀವು ಗೋಲ್ಡನ್ ಲೈಟ್ಸ್ ಎಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣ್ತದೆ ನೋಡಿ. ಅದು ಮಾತ್ರ ಅಲ್ಲ, ಇಲ್ಲಿ ವೆರೈಟಿ ಡಿಸೈನ್ಸ್ ಉಂಟು ನೋಡಿ. ಇಲ್ಲಿ ನೋಡಿ, ಎಲ್ಲ ರಿಲಿಜಿಯಸ್ ಐಟಮ್ ಇಲ್ಲಿ ಸಿಗುತ್ತೆ ನಿಮ್ಗೆ. ಇಲ್ಲಿ ಇದ್ದಷ್ಟು ಕಲೆಕ್ಷನ್ ಬೇರೆ ಎಲ್ಲಿಯೂ ಸಿಗ್ಲಿಕ್ಕಿಲ್ಲ ನಿಮ್ಗೆ ಮಂಗಳೂರಲ್ಲಿ. ನೋಡಿ ಎಲ್ಲ ಉಂಟು. ನೋಡಿ ಇಲ್ಲಿ ಎಲ್ಲ ಉಂಟು. ಕರ್ಲು ಹಾಕುತ್ತೀಸ್. ಇಲ್ಲಿ ನೋಡಿ, ಎಲ್ಲ ಟೈಪ್ ಕ್ರಾಸಸ್ ಉಂಟು.
ನೋಡಿ, ಇದು ದೊಡ್ಡ ಸೈಜ್.
ಇಲ್ಲಿ ನೋಡಿ, ತುಂಬಾ ಡಿಫ್ರೆಂಟ್ ಡೆಕೋರೇಷನ್ಸ್ ಇದೆ ಅಲ್ಲ, ಡಿಫ್ರೆಂಟ್ ಟೈಪ್ಸ್ ವೇರಿಯಸ್. ಹಾಗೂ ನೋಡಿ, ಈ ತರದ ಕೆಳಗೆ ನಿಮ್ಗೆ ಕ್ರಿಸ್ಮಸ್ ಟ್ರೀಗೆ ಹಾಕುದು ಕೂಡ ಇದೆ. ಇದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ, ಬೇರೆ ಬೇರೆ ಫುಲ್ ಎಕ್ಸ್ಕ್ಲೂಸಿವ್ ಅಂತ ಹೇಳ್ಬೋದು. ಡಿಫ್ರೆಂಟ್ ನಮ್ದು ಏನು ಹೇಳ್ತೇವೆ ವೆರೈಟಿಯಲ್ಲಿದೆ. Santa Claus 750 rupees ಇದೆ.
Santa Claus, Santa Claus. ಎಷ್ಟು?
Santa Claus 750 rupees. ಹೌದು, ಕ್ಯಾಂಡಲ್ಸ್ ಇದೆ ನೋಡಿ.
ಇಲ್ಲುಂಟು.
ಇದು ಅಡ್ವೆಂಟ್ ಕ್ಯಾಂಡಲ್ಸ್ ಅಂತ ಹೇಳ್ತೇವೆ ನಾವು. ನೋಡಿ, 1000ಗೆ ಅಡ್ವೆಂಟ್ ಕ್ಯಾಂಡಲ್ಸ್. ಮತ್ತೆ ರೀದ್ ಇದೆ ನೋಡಿ, ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ರೀದ್ ಇದೆ, ಡಿಫ್ರೆಂಟ್ ವೆರಿ ಸ್ಪೆಷಲ್ ಡಿಸೈನ್ಸ್.
ವಾ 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 ವಾ.
ನಂಗೆ ಇದು ಲೈಕ್ ಆಯ್ತು ಅಲ್ಲ, ಇದು ಚೆಂದ ನೋಡಿ.
ಅಲ್ಲ,
ರಿಸ್ಟ್ ಬ್ಯಾಂಡ್
30 ರುಪೀಸಿಗೆ.
ಇದು ತುಂಬಾ ನೋಡಿ, ಕೀ ಚೈನ್ಸ್ ಎಲ್ಲ ಇದೆ. ಕೀ ಚೈನ್ಸ್ ಇದೆಲ್ಲ, ಕೀ ಚೈನ್ಸ್ ಎಲ್ಲ. ಇದು
ಒಳ್ಳೆದುಂಟಲ್ಲ ಕಿಚನ್ಸ್.
ನೋಡಿ, ಮೇಲೆ ಡೆಕೋರೇಟಿವ್ ಐಟಮ್ಸ್ ಇದೆ, ಡೆಕೋರೇಟಿವ್ ಐಟಮ್ಸ್ ಇದೆ.
ಇದು ಮ್ಯಾಗ್ನೆಟ್ ಫ್ರಿಜ್ ಎಲ್ಲ ಹಾಕ್ಲಿಕ್ಕೆ 75.
ಈಗ ನಾವು ಬಂದದ್ದು ಇದು ಫಸ್ಟ್ ಫ್ಲೋರ್ ಅಲ್ಲಿ. ನೋಡಿ, ಇದು ಎಲ್ಲ ಪ್ರೀಮಿಯಂ ಐಟಮ್ಸ್ ಇಲ್ಲಿ ನೋಡಿ. ಈಚೆಯಿಂದ ಹೋದ್ರೆ ಸೀದಾ ನೋಡಿ ಮಿಲಾಗ್ರಿಸ್ ಚರ್ಚ್. ಈಗ ನಾವು ಒಳಗೆ ಹೋಗುವ.
ಸೊ ಗೈಸ್ ನೋಡಿ, ನನ್ನ ಮಂಡೆಯಲ್ಲಿ ಒಂದು ಕ್ಯಾಪ್ ಉಂಟು ತಲೆಯಲ್ಲಿ. ಇಲ್ಲಿ ಕೂಡ ಡಿಫ್ರೆಂಟ್ ಸೈಜ್ ಅಲ್ಲಿ ಇದೆ, ಡಿಫ್ರೆಂಟ್ ವೆರೈಟೀಸ್ ಅಲ್ಲಿ ಇದೆ ನೋಡಿ, ತುಂಬಾ ಆಸಮ್ ಇದೆ. ಮತ್ತೆ ಇಲ್ಲಿದೊಂದು ಸ್ಪೆಷಲ್ ಅಂತ ಹೇಳಿದ್ರೆ, ಇಲ್ಲಿ ಇರೋದು ತುಂಬಾ ಸ್ಪೆಷಲ್ ಕ್ಯಾಪ್ಸ್ ಇದೆ. ಇಲ್ಲಿ ತುಂಬಾ ಡಿಫ್ರೆಂಟ್ ವೆರೈಟಿ ಇದೆ. ಬನ್ನಿ ತೋರಿಸ್ತೇನೆ ನೋಡಿ. ನಿಮಗೆ ಒನ್ ಸಾಂಟಾ ಕ್ಲಾಸಿನ ಹೇರಿಂದ ಸ್ಟಾರ್ಟ್ ಆಗಿ ನೋಡಿ, ಡಿಫ್ರೆಂಟ್ ಟೈಪ್ಸ್ ಅಲ್ಲಿ 250ಗೆ, 100 ರುಪೀಸಿಗೆ, 250ಗೆ, 175ಗೆ. ಮತ್ತೆ ನೋಡಿ ಇದು ನೋಡಿ, ಇದು ಮತ್ತೆ ಇದು ಈ ಕ್ಯಾಪ್ ನೋಡಿ, ಓನ್ಲಿ ವೈಟ್, ಓನ್ಲಿ ವೈಟ್.
ಇದು ತೋರಿಸ, ಇದು ನೋಡಿ, ಜಸ್ಟ್ 100 ರುಪೀಸ್, ಇಷ್ಟು ಒಳ್ಳೇದುಂಟು ಇದು.
ಹೌದು. ಮತ್ತೆ ಇದು ನೋಡಿ, ಸ್ಯಾಂಟಾ ಕ್ಲಾಸ್ ಫೇಸ್ ಬಂದು ಸ್ವಲ್ಪ ನೋಡಿ, ಇದು ಮಿಕ್ಸ್ಡ್ ಡಿಸೈನ್ 120. ನೋಡಿ, ಇದೊಂದು decoration.
Merry Christmas and happy new year.
ರಿಬ್ಬನ್ಸ್ ಇದು ಸೆಕ್ಷನ್ ಇದೆ, ಸ್ಯಾಟಿನ್ ಇದೆ,
ರಿಬ್ಬನ್ಸ್ ಬಲೂನ್ ಕೂಡ ಸಿಗ್ತದಾ?
ಬಲೂನ್ ಇದೆ, ಬಲೂನ್ ಕೂಡ ಸಿಗ್ತದೆ.
ಇದು ನೋಡಿ, ಸೂಪರ್ ಉಂಟು.
ಗೈಸ್ ಬನ್ನಿ, ನಾವೀಗ ಕ್ರಿಸ್ಮಸ್ ಟ್ರೀ ನೋಡ್ಲಿಕ್ಕೆ ಹೋಗುವ. ನೋಡ್ಬೋದು, ತುಂಬಾ ಡಿಫ್ರೆಂಟ್ ವೆರೈಟೀಸ್ ಇದೆ
ವಾಹ್,
ಫುಲ್ ಕ್ರಿಸ್ಮಸ್ ಟ್ರೀ ಇಲ್ಲಿ ನೋಡಿ,
ನೋಡಿ. ಈ ತರದಲ್ಲಿ ಇದೆ ನೋಡಿ, ಈ ತರದಲ್ಲಿ ಬರ್ತದೆ. ಇದರ ರೇಟ್ ನೋಡಿ ನೀವು, 7975 ಇದೆ.
ಎಷ್ಟು ದೊಡ್ಡದುಂಟು ನೋಡಿ.
ಹೌದು. ಮತ್ತೆ ಇದರಲ್ಲಿ ಸೇಮ್ ಸ್ವಲ್ಪ ಚಿಕ್ಕದಾದ್ರೆ 4800ಗೆ ಆ ರೇಂಜಲ್ಲಿ ಸಿಗ್ತದೆ, 4800 ರೇಂಜಲ್ಲಿ. ಮತ್ತೆ ನೋಡಿ, ಇದು ವೈಟ್
ನೋಡಿ ಅಂತ, ಇದು ಡಿಫ್ರೆಂಟ್.
ಡಿಫ್ರೆಂಟ್ ಉಂಟಲ್ಲ ಇದು.
ಸ್ನೋ ಇದೆ.
ಫಸ್ಟ್ ನೋಡುದು ಡಿಫ್ರೆಂಟ್ ಉಂಟು, ಫಸ್ಟ್ ನೋಡುದು.
ಮತ್ತೆ 7200ಗೆ ಈ ತರದ ಉಂಟು. ಇದು ಕೂಡ ತುಂಬಾ ಚೆಂದ ಉಂಟು.
ವಾಹ್ ವಾಹ್ ವಾಹ್.
ಜಸ್ಟ್ ನೀವು ಬಿಡಿಸಿದ್ರೆ ಸಾಕು, ಜಸ್ಟ್ ಬಿಡಿಸಿದ್ರೆ.
ಫ್ಲವರ್ಸ್
ಜಸ್ಟ್ ಬಿಡಿಸಿದ್ರೆ ಸಾಕು.
ಅಲ್ಲ, ಕನೆಕ್ಷನ್ ಕೊಡ್ಬೇಕು,
ಅದು
ಬಿಡಿಸಿದ್ರೆ ಸಾಕು ಅಂತ ಹೇಳಿ.
ಇದು ಕೂಡ ನೋಡಿ, 7900ಗೆ. ಮತ್ತೆ ಹೌದು, ಅದು ಕೂಡ
ದೊಡ್ಡದುಂಟಲ್ಲ ಇದು, ಹೈಟ್ ಉಂಟು ಇದು.
ನೋಡಿ, ಇದು ನನ್ಗಿಂತ ಉದ್ದ ಉಂಟು
7.
ವಾಹ್,
ನೋಡು, ಎಷ್ಟು ದೊಡ್ಡ.
ಇದು ನೋಡಿ, ಇದು ಕೂಡ ಡಿಫ್ರೆಂಟ್, 7000,
ಇದು ಬಲ್ಬ್ ಮಿನಿಚರ್ ಆಗಿ ಫಿಕ್ಸ್ಡ್,
4500. ತುಂಬಾ ದೊಡ್ಡದುಂಟು, ನನಗೆ ಅಲ್ಲಿ ಮೇಲೆ ಎತ್ತಲಿಕ್ಕೆ ಆಗುದಿಲ್ಲ ಅಷ್ಟು. ಮತ್ತೆ ನೋಡಿ, ಇದು ವಿದೌಟ್ ಮಿನಿಚರ್ ಇರೋದು ಇದು ಎಲ್ಲ ನೋಡಿ, ಡಿಫ್ರೆಂಟ್ ಇದೆ. 1700ಗಿದೆ, 3900ಗಿದೆ, 1200ಗಿದೆ, 3975 ಇದೆ. ಇದು ನೋಡಿ, ಇದು ನೋಡಿ, ಇದು ನಿಮಗೆ ನೋಡುವಾಗಲೇ ಸ್ವಲ್ಪ ಒರಿಜಿನಲ್ ಇಲ್ಲಿ ನಮ್ದು ಯಾವ್ದು ನರ್ಸರಿಯಿಂದ ತಂದಿಟ್ಟಿದ್ದಾರೆ ಅಂತ ಆಗ್ತದೆ ನೋಡುವಾಗಲೇ.
ಒರಿಜಿನಲ್ ಆಗಿ ಅಂತದಲ್ಲ.
ಇದು 30,000 ಇದಕ್ಕೆ.
ಇದಕ್ಕೆ ಡೆಕೋರೇಷನ್ ಎಲ್ಲ ಸಿಗ್ತದೆ ಈಗ, ಡೆಕೋರೇಷನ್ ಎಲ್ಲ.
ಹೌದು, ಡೆಕೋರೇಷನ್ ಎಲ್ಲ ಇಲ್ಲೇ ಇದೆ ಗೈಸ್. ಇದು ನೋಡಿ ನೀವು, ನಿಮ್ಗೆ ಯಾವ್ದು ಕ್ರಿಸ್ಮಸ್ ಟ್ರೀ ಬೇಕು ಸೆಲೆಕ್ಟ್ ಮಾಡಿ. ಆಚೆ ಕಡೆ ಕೆಳಗಡೆ ಎರಡು ಅವರದ್ದು ಫ್ಲೋರ್ ಇದೆ, ಕೆಳಗಡೆ ಕೂಡ ಇದೆ, ಮೇಲೆಗಡೆ ಕೂಡ ಇದೆ. ಎಲ್ಲ ನಿಮಗೆ ಡೆಕೋರೇಟಿವ್ ಐಟಮ್ಸ್ ಇಲ್ಲಿ ಸಿಗ್ತದೆ.
ನೋಡಿ, ಇಲ್ಲಿ ಬ್ಯಾಗ್ಸ್ ಕೂಡ ಉಂಟು, ಗಿಫ್ಟ್ ಕೊಡ್ಲಿಕ್ಕಿದ್ರೆ ಕ್ರಿಸ್ಮಸ್ ಟೈಮ್ ಅಲ್ಲಿ. ಇದೊಂದು ಬಕೆಟ್ ನೋಡಿ ಅಂತೆ. ಹಾ, ಫಸ್ಟ್ ನೋಡುದು ಇದು ನೋಡಿ. ಇಲ್ಲಿ ಕ್ಯಾಂಡಲ್ಸ್ ಲೈಟ್ ಇದು ಎಷ್ಟು ಸೂಪರ್ ಉಂಟು ನೋಡಿ.
ಇದು ಆರ್ಟಿಫಿಷಿಯಲ್ ಲೈಟ್ ನಿಜ ಕಾಣ್ತದಲ್ಲ.
ನೋಡಿ,
ಇನ್ನೊಂದುಂಟು.
ಇನ್ನೊಂದು ಇದೊಂದು ನೋಡಿ, ಸ್ನೋಮ್ಯಾನ್.
ಕುಸ್ವಾರ್ ಕೊಡುವಾಗ ಯಾವ ಪ್ಲೇಟ್ ಅಲ್ಲಿ ಕೊಡುದು, ಇದರಲ್ಲಿ ಕೊಡುದಾ ಅದರಲ್ಲಿ ಕೊಡುದಾ, ಟೆನ್ಷನ್ ಬೇಡ. ನೋಡಿ, ಇದಕ್ಕೆ ಕೂಡ ಒಂದು ಸೊಲ್ಯೂಷನ್ ಬಂದಿದೆ. ಡಿಫ್ರೆಂಟ್ ಸೈಜ್ ಅಲ್ಲಿ ಪ್ಲೇಟ್ಸ್ ಇದೆ, ಡಿಫ್ರೆಂಟ್ ಡಿಸೈನ್ ಅಲ್ಲಿ ಇದೆ ನೋಡಿ.
ಸರಿ ಸರಿ, ಎಲ್ಲ ಸೈಜ್ ಇದು ಉಂಟು.
ಇದರಲ್ಲಿ ಇದೆ, ದೊಡ್ಡದು ಬೇಕಿದ್ರೆ ದೊಡ್ಡದಿದೆ, ಬ್ಯಾಗ್ನಲ್ಲಿ ಬೇಕಿದ್ರೆ ಬ್ಯಾಗ್ನಲ್ಲಿದೆ, ಚಿಕ್ಕದು ಬೇಕಿದ್ರೆ ಚಿಕ್ಕದಿದೆ, ದೊಡ್ಡದು.
ನಾವೀಗ ಜೆರೋಸಾದು ಹೊಸ ಶಾಪಿಗೆ ಬಂದಿದ್ದೇವೆ. ಇಲ್ಲಿ ಬ್ರೈಡಲ್ ಶಾಪ್ ಅಂತ.
ನೋಡಿ, ಡೆಕೋರೇಟಿವ್ ಐಟಮ್ಸ್.
ಅದೆಂತ?
ಸೆಂಟರ್ ಕ್ಲಾಸ್ ಇದೆ ನಾನು.
ನೋಡಿ, ಇಲ್ಲಿ ಜೆರೋಸಾದಲ್ಲಿ ಸ್ನೋಫಾಲ್ ಆಗ್ತಾ ಇದೆ.
ಕಾಶ್ಮೀರ್ದು.
ಇಲ್ಲಿ ನೋಡ್ಬೋದು, ದೊಡ್ಡ ಸೈಜ್ ಇದು ಸಾಂತಾ ಕ್ಲಾಸ್ ಇದ್ದಾರೆ. ಸ್ನೋಮ್ಯಾನ್.
ಇದನ್ನು ಉಂಟು. ಇದು ಗಿಫ್ಟ್ ಎಲ್ಲ ಕೊಡ್ಬೋದು. 190, ವಾಹ್ ವಾಹ್ ವಾಹ್, 190. ದೊಡ್ಡ ಉಂಟು. ಎಲ್ಲ ಗಿಫ್ಟ್ ಐಟಮ್ ಎಲ್ಲ ಉಂಟು. ಇದು ನೋಡಿ, ಕ್ರಿಸ್ಮಸ್ ಟ್ರೀಗೆಲ್ಲ ಹಾಕ್ಬೋದು ಇಲ್ಲಿ. ಓ, ತುಂಬಾ ವೆರೈಟಿ ವೆರೈಟಿ ಉಂಟು ಮಾರಲ್ಲಿ. ಹ್ಯಾಟ್ ಉಂಟು ಮಾರೆ, ಹ್ಯಾಟ್. ಇದೆಂತ ಮಾರೆ, ಏನೋ. ನೋಡಿ, ನೋಡ್ಬೋದು, ತುಂಬಾ ವೆರೈಟಿ ವೆರೈಟಿ ಎಲ್ಲ ಉಂಟು. ನೋಡಿ, ಒಂದು ಕ್ಯೂಟ್ ಉಂಟು. ಎಲ್ಲ ಕ್ಯೂಟ್ ಕ್ಯೂಟ್ ಥಿಂಗ್ಸ್ ಎಲ್ಲ ಉಂಟು.
ನಾವೀಗ ಇಲ್ಲಿ ಬಂದಾಯಿತು, ನಮ್ಮದು ಶೂಟ್ ಮಾಡಿ ಆಯಿತು. ತುಂಬ ಐಟಮ್ಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ, ವೆರೈಟಿಯಲ್ಲಿದೆ. ನಾನು ನಿಮಗೆ 100% ಬರೆದು ಕೊಡ್ತೇನೆ. ಏನಂದರೆ ನೀವು ಇಲ್ಲಿ ಬಂದರೆ 2-3 ಗಂಟೆ ನೀವು ಇಲ್ಲಿ ಜಾಮ್ ಆಗ್ತೀರಿ, ಅಷ್ಟು ಕಲೆಕ್ಷನ್ಸ್ ಇದೆ. ಹಾಗಾಗಿ ಇಲ್ಲಿ ಬನ್ನಿ, ನಿಮಗೆ ಬೇಕಾದ ಸೆಲೆಕ್ಷನ್ಸ್ ತಗೊಳ್ಳಿ. ವೆರೈಟಿಯಲ್ಲಿರುವ ಕಲೆಕ್ಷನ್ಸ್ ನಿಮಗೆ ಯಾವುದು ಇಷ್ಟ ಆಗ್ತದೆ ಅದು ತಗೊಳ್ಳಿ, ಪರ್ಚೇಸ್ ಮಾಡಿ. ಇದು ಈ ಥರದ ಈ ಬಾರಿ ಕ್ರಿಸ್ಮಸ್ ಒಳ್ಳೆಯದಾಗಿ ಆಚರಿಸಿ ಅಂತ ಹೇಳ್ತಾ ಇದ್ದೇನೆ. ಇಲ್ಲಿಗೆ ನಮ್ಮ ವ್ಲಾಗ್ ಇಂದಿದ್ದು ಎಂಡ್ ಮಾಡ್ತೇವೆ. ಮತ್ತೆ ಭೇಟಿಯಾಗುವ.
ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ.